ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಅಂದರೆ ನಾನು ದೀಪಾವಳಿ ಸ್ಪೆಷಲ್ ಈಗ ದಿನ ಒಂದೊಂದು ರೆಸಿಪಿ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಸ್ವೀಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಇವತ್ತು ಏನು ಸ್ವೀಟ್ ಮಾಡ್ತಾ ಇದ್ದೀನಿ ಅಂದರೆ, ಮನೇಲಿ ಎಲ್ಲರ ಮನೇಲಿ ಮಂಡಕ್ಕಿ ಅಂತ ಇದ್ದೇ ಇರುತ್ತಲ್ವಾ? ಮಂಡಕ್ಕಿ ಅಂದರೆ ಚುರುಮರಿ ಇದ್ದೇ ಇರುತ್ತೆ. ಹಾಗಾಗಿ ಚುರುಮರಿಯಿಂದ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಬೌಲಷ್ಟು ಚುರುಮರಿ ತೊಗೊಂಡಿದ್ದೀನಿ. ಹಾಗೆ 1 ಕಪ್ಪು ಸಕ್ಕರೆ, ಒಂದು 10 ಗೋಡಂಬಿ, ಒಂದು 3 ಏಲಕ್ಕಿ, 1 ಚಮಚದಷ್ಟು ತುಪ್ಪ, ಇಷ್ಟೇ ಐಟಮ್ಸ್. ಮತ್ತು ಹಾಲು ಬೇಕು. ಹಾಲಿದ್ರೆ ಇಷ್ಟು ಐಟಮ್ಸಲ್ಲಿ ಸ್ವೀಟ್ ರೆಡಿ ಆಗುತ್ತೆ. ಮೊದಲಿಗೆ ನಾನು ಇದಕ್ಕೆ ಗ್ಯಾಸಿನ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಮಂಡಕ್ಕಿನೂ ಮತ್ತೆ ಚಂದ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಮಂಡಕ್ಕಿ ಮತ್ತೆ ಗೋಡಂಬಿ ಹಾಕ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡ್ಕೊತೀನಿ ನಾನು. ಈಗ ನೋಡಿ, ಗೋಡಂಬಿ ಮತ್ತು ಮಂಡಕ್ಕಿ ಎರಡನ್ನು ಮಿಕ್ಸಿ ಮಾಡ್ಕೊಳ್ಳೋದು. ಈಗ ನೈಸಾಗಿ ಮಿಕ್ಸಿ ಮಾಡ್ಕೊತೀನಿ ನಾನು. ನೋಡಿ, ಈ ರೀತಿ ಫೈನ್ ಪೇಸ್ಟ್ ಅಷ್ಟನ್ನು ನಾನು ಮಾಡ್ಕೊತೀನಿ. ಈಗ ಮಂಡಕ್ಕಿ ಮತ್ತೆ ಗೋಡಂಬಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಸಕ್ಕರೆ ಮತ್ತೆ ಏಲಕ್ಕಿನ ಪೌಡ್ರ್ ಮಾಡ್ಕೊತ ಇದ್ದೀನಿ. ಇದನ್ನು ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡ್ ಬಂದಿದ್ದೀನಿ, ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಚುರ್ಮರಿದು ಪೌಡ್ರ್ ತಗೊಂಡಿದ್ದೀವಲ್ಲ, ಅದ್ರೊಳಗೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಇದನ್ನ. ಚುರ್ಮರಿ ಮತ್ತೆ ಇದು ಸ್ವೀಟು ಮಿಕ್ಸ್ ಆಗ್ಬೇಕು. ಹಾಗಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದಕ್ಕೊಂದು ಅದು ಎಲ್ಲದೂ ಬೆರಿಬೇಕು, ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಆಗಿದೆ. ನಾನು ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ನೋಡ್ಕೊಂಡು ಹಾಕೊಂಡ್ರೆ, ಒಂದೇ ಸಲ ಹಾಕ್ಕೊಂಬೇಡ್ರಿ, ಸ್ವಲ್ಪ ಮಿಕ್ಸ್ ಆಗ್ಬೇಕಿದು ಉಂಡೆ ಥರ. ಅದಕ್ಕೆ ಚೆನ್ನಾಗಿರುತ್ತೆ ಸ್ವೀಟು. ಯಾವಾಗಲೂ ಒಂದೇ ಥರ ಸ್ವೀಟ್ ಮಾಡಿರ್ತೀವಿ, ಅಂದರೆ ಇದು ಡಿಫ್ರೆಂಟಾಗಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮಿಕ್ಸ್ ಆಗಿದೆ.
ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟನ್ನ ಇದನ್ನ ಮಿಶ್ರಣ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಪ್ಲೇಟಿಗೆ ತುಪ್ಪ ಹಚ್ಕೊತಾ ಇದ್ದೀನಿ ನೋಡಿ. ಅಂದರೆ ಸ್ವೀಟ್ ಅಂಟ್ಕೊಳ್ದಂಗಿರೋದಕ್ಕೋಸ್ಕರ, ಯಾಕಂದರೆ ಆಮೇಲೆ ನಾವು ಪೀಸ್ ಕಟ್ ಮಾಡಬೇಕಲ್ವಾ, ಹಾಗಾಗಿ. ಈಗ ಈ ಹಿಟ್ಟು ತಗೊಂಡು ಇದ್ರಲ್ಲಿ ತಟ್ಟಬೇಕು ನಾವು. ಅಂದರೆ ಇದು ಗಟ್ಟಿಗೆ ಇರುತ್ತೆ, ನಮಗೆ ಶೇಪ್ ಬರೋ ತನಕ ನಾವು ತಟ್ಕೊಬೇಕು ಕ್ಲೀನಾಗಿ. ಆಮೇಲೆ ನಾವು ಪೀಸ್ ಕೊಯ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಇದೇ ಥರ ತಟ್ಕೊಂಡ್ರೆ. ಈ ಥರ ನಾನು ಇದು ಮಾಡ್ಕೊಂಡಿದ್ದೀನಿ. ಇದನ್ನ ನಾನು ಶೇಪ್ ಮಾಡ್ಕೊತೀನಿ. ಹಾಗಾಗಿ ಇದು ಸುತ್ತಲೂ ಇರೋದನ್ನ ಕಟ್ ಮಾಡಿ ತಗೊಂತಿದ್ದೀನಿ ನಾನು ದೂರ. ಅಂದರೆ ನಮಗೆ ಡೈಮಂಡ್ ಶೇಪ್ ಥರ ಸ್ವೀಟ್ ಹೌಸಲ್ಲೆಲ್ಲ ಹೇಗಿರುತ್ತೋ ಆ ಥರ ಮಾಡೋದಕ್ಕೋಸ್ಕರ ನಾನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಎಕ್ಸ್ಟ್ರಾ ಇರೋದನ್ನ ತಕ್ಕೊಂಡ್ಬಿಡೋಣ. ಈಗ ಇದ್ರ ಮಧ್ಯೆ ನಾನು 3 ಗೆರೆ ಹಾಕೊಂಡಿದ್ದೀನಿ. ಈಗ ಇದನ್ನ ಡೈಮಂಡ್ ಶೇಪಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ನೋಡಿ, ಈ ರೀತಿ ಡೈಮಂಡ್ ಥರ ಶೇಪ್ ಬಂತು ನೋಡಿ. ಈಗ ಇದನ್ನ ರೆಡಿ ಆಯಿತು. ಇದನ್ನ ನಾನು ಪ್ಲೇಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಸ್ವೀಟ್ ಬಂತು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ದೀಪಾವಳಿ ಹಬ್ಬಕ್ಕಂತೂ ಈ ಥರ ಮಾಡಿ ಪ್ಲೇಟಲ್ಲಿ ಇಟ್ಟರೆ ಸಾಕು. ಹಿಂಗೆ ಒಂದ್ರ ಮೇಲೆ ಒಂದ್ರ ಮೇಲೆ ಸ್ಟೆಪ್ ಮಾಡಿ ಇಟ್ಟರೆ ಲಕ್ಷ್ಮೀ ಪೂಜೆಗೆ ಸೂಪರಾಗಿ ರೆಡಿ ಆಯ್ತು ನೋಡಿ. ಸ್ಪೆಷಲ್ ನಾನು ಮಾಡಿರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಈ ಸ್ವೀಟ್ ಹೇಗಿತ್ತು ಅಂತ ನಂಗೆ ತಿಳಿಸಿ. ಬಾಯ್.